ಲತೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಎಂತ ನವರಾತ್ರಿ ಶಿವರಾತ್ರಿ ನಿನ್ನದು ಹುಲಿ ವೇಷ ಯಾರಿಗೆ ಬೇಕು?
ದೀಕ್ಷಿತಲೇರಿದ ಮಕ್ಕಳ
ಹೌದು.
ಯಾತಗೆ ನೀನು ನೋಡುತ್ತಿರೇ ಚಂದಿರ ಯಾತಗೆ ಎಲ್ಲೆಯ ವದನ ಸೊಗ್ಗರಲ್ಲಿ ನೋಡುತ್ತೀಯೇ ಚಂದಿರ.
ಚಂದಿರ, ಓಹೋ ಚಂದಿರ, ಚಂದಿರ,
ಓ ಓಯ್,
ತಗೊಂಡು ಹೋಗ್ತದೆ ನಿನಗೆ.
ಎಂತಕ್ಕೆ
ಸಲಿಗೆ ಕೊಟ್ರೆ ಎಷ್ಟೆಲ್ಲ ಕಾರ್ಯ ಮಾಡ್ತೀಯ ನೀನು.
ಸರಿಗೆ ಕೊಟ್ರೆ ಅವ್ರಿಗೆ ಕೊಡ್ತೇನೆ, ನಾನು
ಸಲಿಗೆ ಅಂತ ಹೇಳಿದ್ದು.
ಸಲಿಗೆ ಅಂದೆ
ನಿನಗೆ ಸಲಿಗೆ ಕೊಡಬೇಕು, ಮತ್ತೆ ಅಂತ ಪ್ರಯೋಜನ ಇಲ್ಲ ನಿನಗೆ. ಏನ
ಎಂತ?
ನಾನು ಏನು ಹೇಳಿದ್ದು?
ಎರಡು ಸಲ ಕರೆದೆ ಹೌದಾ?
ಹೌದು.
ನಿನಗೆ ಕೇಳಲಿಲ್ಲ, ನಾವು ಅಂತ ಹೇಳಿದೆ.
ಹಾ. ಹ್ಮ್
ಮೂರನೇ ಸಲ ಕರೆದಾಗಲೂ ನಾನು ನಿನಗೆ ಕೇಳಲಿಲ್ಲ, ಹಾಗಾಗಿ ಬಂದು ಹಾಕಿ.
ಹ್ಮ್. ಏ, ಹೆಗಲ ಮೇಲೆ ಕೈ ಹಾಕ್ಲಿಕ್ಕೆ ಯಾರು ಹೇಳಿದ್ದು?
ನಂಗೆ ಗೊತ್ತಿಲ್ಲ, ಅಲ್ಲ ನೀನು ಕೇಳಲಿಲ್ಲಲ್ಲ.
ಮತ್ತೆ ಕೈ ಹಾಕಿದ ಯಾಕೆ? ಹಾ ಹಾ, ನನಗೆ ಕಿವಿ ಸರಿ ಉಂಟು.
ಸರಿ ಉಂಟಾ?
ಹಾ,
ಮತ್ತಿದೆಲ್ಲ ಇಷ್ಟೆಲ್ಲ ಹಾಕೊಂಡು ಬಂದ್ರೆ ಎಲ್ಲಿ ಕೇಳ್ತದೆ?
ಅದು ನನಗೆ ಸರಿ ಕೇಳ್ತದೆ, ನಿನಗೆ ಬೇಡ ಅದು. ಹೌದು ಚಂದಿರ, ನೀನು ನೋಡಿದಾಗ ಆ ನಿನ್ನ ಮುಖ ಉಂಟಲ್ಲ, ದೊಡ್ಡ ಕಳ್ಳರ ಮುಖ ಉಂಟು,
ಓ ಆ ಆ ಓಯ್, ಹೌದಾ?
ದೊಡ್ಡ ಕಳ್ಳರ ಹಾಗೆ ಕಾಣ್ತಾ ಇದ್ದೀನಿ ನೀನು. ದೊಡ್ಡ
ಹೌದಾ? ಇವೆಲ್ಲ ಒಂದಲ್ಲ?
ನನ್ನ ಮುಖದ ಬಗ್ಗೆ ಹೇಳಿದೆಯಲ್ಲ, ಏನಂತ ಹೇಳಿದ್ದು?
ಹೌದೌದು, ಕುಂಬಳಕಾಯಿ.
ಅದಾದ್ರೂ ತೊಂದರೆ ಇಲ್ಲ, ಹುಳಿ ಮಾಡಿ ಆದ್ರೂ ತಿನ್ಬಹುದು.
ಓ ಓಯ್, ಕತ್ತಿ ಉಂಟಾ? ಕಡ್ದಪ್ಪ, ನಾಳೆ ಹುಳಿ ಮಾಡ್ಲಿಕ್ಕೆ ಆಗ್ತದೆ.
ನೀನು ಹೇಳಿದೆಯಲ್ಲ, ಅದಾದ್ರೂ ತೊಂದರೆ ಇಲ್ಲ. ನಿನ್ನ ಮುಖ ನೋಡಿದೀಯಾ? ಸುಟ್ಟು ಬದನೆಕಾಯಿ ತರ ಉಂಟು.
ಸುಟ್ಟು ಬದನೆಕಾಯಿ ಅದಾದ್ರೂ ಉಪಯೋಗಕ್ಕೆ ಬರ್ತದೆ.
ಹಾ, ಹೇಗೆ?
ನೀನೇ ಯೋಚನೆ ಮಾಡು.
ಹ್ಮ್.
ಇಲ್ಲಿ ಅದೆಷ್ಟೋ ಜನ ಬದನೆಕಾಯಿ ಅಂತ ಹೇಳಿದ್ರೆ ಆಸೆ ಪಡುವವರಿದ್ದಾರೆ.
ಅಯ್ಯೋ, ನನಗಂತೂ ಬೇಡ ಅದು, ನಂಜು.
ಇಲ್ಲಿ ಎಷ್ಟೋ ಜನ ಅದೇ ಬದನೆಕಾಯಿ ಅಂತ ತಕೊಂಡೋಗಿ ಒಲೆಗೆ ಹಾಕಿ ಎರಡು ಸೂಡು ಮೆಣಸು ಹಾಕಿ ನುಪ್ಪಿ ಅದನ್ನ ಹಾಕೊಂಡು ನಿನ್ನ ತಂಗಳನ್ನ ಹಾಕಿ ಊಟ ಮಾಡಿದವರು ಎಷ್ಟು ಜನ ಇದ್ದಾರೆ ಗೊತ್ತುಂಟ?
ಹ್ಮ್ ಹ್ಮ್. ಹಾಗೆ. ಹಾ ಹಾ, ಹೌದಾ?
ನಿನಗಾಗುದಿಲ್ಲ ಅಷ್ಟೇ.
ಎಂತ ಅದು ಚಂದಿರ, ನೀನು ಮಾಡ್ತಾ ಇದ್ದೀಯಲ್ಲ, ನನ್ನನ್ನು ಒಲಿಸಿಕೊಳ್ಳಬೇಕೆನ್ನುವಂತ ಕಾರಣದಿಂದಲಾಗಿ ಮರ್ಕಟ ನರ್ತನ, ಮಂಗನ ಹಾಗೆ ಕುಣಿತಿದ್ದೀಯಲ್ಲ ನೀನು.
ಓ ಹೌದು, ಮಂಗ ನಾ ಕುಡಿದ, ಇದು ಮಂಗನಾಟ್ಯ ಅಲ್ಲ, ಇದು ಭಾರತನಾಟ್ಯದ ಮುದ್ರೆ.
ಹಾ, ಮತ್ತೆ? ಅಯ್ಯೋ ದೇವರೇ, ಭರತ ಮುನಿಗಳು ಸತ್ತು ಹೋದದಕ್ಕೆ ಒಳ್ಳೆದಾಯಿತು. ಹೌದು, ಯಾಕೆ ನಿನ್ನ ಈ ನಾಟ್ಯ ನೋಡಿ ಅವರೇ ಆತ್ಮಹತ್ಯೆ ಮಾಡಿಕೊಳ್ತಿದ್ರು.
ಒಂದು ಸಾಯ್ಬೇಕಿದ್ರೆ ಮೊದಲೇ ಅದ ಮೇಲೆ
ಮೇಲೆ ಸತ್ತು ಹೋದ್ರಲ್ಲ ಹೇಗೆ, ಅದು ಒಳ್ಳೇದಾಯ್ತು ಅಂತ ಹೇಳಿದ್ದು. ಮತ್ತೆ ನಾನು ನಿನ್ನನ್ನು ಮದುವೆ ಆಗ್ಬೇಕು, ಮದುವೆ ಆಗ್ಬೇಕು.
ಹೌದು, ನೀ ಮದುವೆ ಆಗಿ ಒಂಚೂರು ಒಂಚೂರು ಮನ್ಸು ಮಾಡಿ.
ಚಂದಿರ, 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 ಅಯ್ಯೋ ಚಂದಿರ,
ಅಯ್ಯೋ ಇಂಥ ಒಳ್ಳೆಯ ಜಾಗದಲ್ಲಿ ಯಾವುದೇ ಬಂದಂತ ಒಳ್ಳೆಯ ಗಣ ಇದ್ರು ಈ ಸಂದರ್ಭದಲ್ಲಿ ಒಳ್ಳೆಯ ಎರಡು ನುಡಿ ಕೊಟ್ಟು ಬಿಟ್ಟು ಹೋಗ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಎಂತದು ಮೈ ಮೇಲೆ ಬಂದದ್ದು ಯಾರಿಗೆ?
ಮತ್ತೆ ಯಾವ್ದು ಬಂದಿದ್ದಲ್ಲ?
ಅಯ್ಯೋ, ಅದು ಬಂದದಲ್ಲ.
ಮತ್ತೆ
ಚಂದಿರ, ಚಂದಿರ, ಚಂದಿರ.
ಓ
ಅಲ್ಲಿ ಚಂದಿರ ಎಲ್ಲಿ ಹೋದ? ಚಂದಿರ,
ಚಂದ್ರ.
ಚಂದಿರ, ನಿನಗೇನಾಯ್ತು?
ಬಾ ದೇವ್ರೆ,
ಚಂದಿರ, ನಾ ಎಲ್ಲಿತ್ತು ಅನ್ಗುತ್ತಿಲ್ಲ.
ನಾ ಎಲ್ಲಿದ್ದೆ?
ನೀನ್ಯಾಕೆ ಕೆಳಗಿದ್ದದ್ದು?
ಎಂತ ನೀ ಹೈ ಮಾಡ್ತೀಯಲ್ಲ?
ಹಾಗಲ್ಲ, ನನಗೀಗ ಭಾವ ಬಂದಿತ್ತು, ನನಗೀಗ ಭಾವ ಬಂದಿತ್ತು.
ಓ ದೇವ್ರೆ, ಇಷ್ಟೊತ್ತಲ್ಲಿ ನಾನು ನೀನು ಮಾತಾಡುವಾಗ ಆ ಭಾವ ಒಬ್ಬರೇ ಬಂದ್ರ ಅಕ್ಕನನ್ನು ಕರ್ಕೊಂಡು ಬರ್ಲಿಲ್ವಾ?
ನಾನು ಎಂತ ಹೇಳಿದ್ದು?
ಭಾವ ಬಂದ, ಅವನೇ ಬಂದಿದ್ದಂದ್ಯಾ?
ಭಾವನೆಗೆ ಒಳಗಾದದ್ದು. ಹೌದು.
ಮತ್ತೆ
ಕಾರಣ ಏನು? ನನಗೊಬ್ಬ ಅಕ್ಕ ಇದ್ದಿದ್ಲು.
ಅದಕ್ಕೆ ನೀ ಹೇಳುದಂತ ಈಗ
ಒಂದು ದಿವಸ ಉಪವನಕ್ಕೆ ಹೋದಾಗ, ಉಪ್ಪಿನಕಾಯಿ ಅಲ್ಲ ಮತ್ತೊಂದು, ಉಪವನಕ್ಕೆ ಹೋದಾಗ ಇಲ್ಲಿನ ಯುವರಾಜ ಮೇಘ ಎನ್ನುವವನು ನನ್ನ ಅಕ್ಕನನ್ನು ಬಲಾತ್ಕರಿಸಿ.
ಉಪ್ಪಿನಕಾಯಿ. ಹಾ, ಎಂತಾಯ್ತು? ಹಾ, ಅಯ್ಯೋ ದೇವ್ರೇ, ನೀ ಅದಕ್ಕೆ ಅಳುದೆಂತಕ್ಕೆ? ಬಲಾತ್ಕಾರ ಮಾಡ್ಲಿಕ್ಕೆ ಯಾರೂ ಸಿಗುದಿಲ್ಲ ಮರಿತಿ ಈ ಸಂದರ್ಭದಲ್ಲಿ ಇಲ್ಲ
ಎಂತದ್ದು?
ಅಂದ್ರು ಕೇಳುವವರಿಲ್ಲ. ಹಾಗಂತ ನಿನ್ನ ಅಕ್ಕನನ್ನು ಒಬ್ಬ ಬಲಾತ್ಕಾರ ಮಾಡಿದ ಅಂತ ಹೇಳಿದ್ರೆ ಒಳ್ಳೆಯ ವಿಚಾರ, ನಮ್ಮ ಗಂಡಸಿಗೆಲ್ಲ ಒಳ್ಳೆಯ ಹೆಸರು ಗೊತ್ತುಂಟಾ?
ಹೌದಪ್ಪ, ಅಷ್ಟು ಕ್ಷೇತ್ರ ಅಲ್ಲ. ಹಾಗಾಗಿ ಬಲಾತ್ಕರಿಸುವ ಜೊತೆ ಆಕೆಯನ್ನು ಕೊಂದು ಕಳೆದ.
ಅಲ್ಲ, ಅವಳನ್ನು ಕೊಂದದಕ್ಕೂ ನಾನು ನಿನ್ನನ್ನು ಮದುವೆ ಆಗೋದಕ್ಕೂ ಏನ್ ಸಂಬಂಧವೇ?
ಅದಕ್ಕಾಗಿ ಚಂದಿರ, ದ್ವೇಷ, ಸೇಡು, ಜ್ವಾಲೆ
ಅದು ಮೂರು ಒಟ್ಟಿಗೆ ಕೊಟ್ರ ಅಲ್ಲ ಬೇರೆ ಬೇರೆ ಕೊಟ್ರ?
ಅಂದ್ರೆ
ದೋಸೆ, ಸೇಡು, ಆಮೇಲೆ ಜೋಳ.
ಅಯ್ಯೋ, ನಾ ಹೇಳಿದ ಹಾಗಲ್ಲ. ದ್ವೇಷ, ಸೇಡು, ಜ್ವಾಲೆ ನನ್ನ
ಅದು ಮೂರು ಮೂರು ಬೇರೆಯಾ?
ಮೂರು ಮೂರು ಬೇರೆ.
ನಾನು ಉದ್ದಿನ ದೋಸೆ, ಹೊಲಸಿನ ಕಡಿಗೆ
ಅಲ್ಲ, ಓಡ್ದೋಸೆ, ಸೇಡು,
ಸೇಡು, ಆಮೇಲೆ ಜೋಳ ಜೋಳ.
ಜ್ವಾಲೆ.
ಹಾ, ಅದನ್ನು ತಿನ್ಸಿದ್ ಮರಿತಿ ನೋಡ್ತಾ ಇದ್ದೆ.
ನೋಡು ಚಂದಿರ, ನನ್ನ ಹೊಟ್ಟೆ ನೋಡು, ಹೊಟ್ಟೆ ನೋಡು.
ಓ
ಎಂತದ್ದು?
ಅಯ್ಯೋ ದೇವ್ರೆ, ನಾನು ಇಷ್ಟೊತ್ತು ನಿನ್ನ ಗುಂಬಳಕಾಯಿ ಮುಖ ಮಾತ್ರ ನೋಡಿದ್ದು ಬಿಟ್ಟು,
ಅಷ್ಟು ಗುಂಬಳಕಾಯಿ ಬಿಟ್ಟು ಮಾತಾಡ್ಬೇಡ ನೀನು.
ಅದು ಮಾತ್ರ ನೋಡಿದ್ದು ಬಿಟ್ರೆ ನಿನ್ನ ಈ ಬೂದಿ ಕಂಬಳಕಾಯಿ ಹೊಟ್ಟೆ ನೋಡ್ಲೇ ಇಲ್ಲ.
ನಿನ್ ತಲೆ ನಿನ್ನದು ಹಾಗಲ್ಲ.
ಈ ಹೊಟ್ಟೆಗೆ ಕಾರಣಕರ್ತರು ಯಾರು?
ಗೊತ್ತಾಯ್ತು. ಎಲ್ಲ ಮಾಡುದೆಲ್ಲ ಮಾಡಿಬಿಟ್ಟು ಈಗ ನಾಲ್ಕು ಕಣ್ಣು ಹಾಕೊಂಡು ಕೂತ್ಕೊಂಡ್ರಲ್ಲ, ಕಾಲ ಮೇಲೆ ಕಾಲು ಹಾಕೊಂಡೆ ಆಚಾರ್ಯ, ಎಲ್ಲ ಗೊತ್ತಾಯ್ತು ನಿಮ್ದಕ್ಕ.
ಚಂದಿರ, ಎಂತ ಹೇಳಿದ್ದಾನೆ? ಅವ್ರ ತಪ್ಪಲ್ಲ.
ಮತ್ತೆ?
ಹಾಗೆ ಹೇಳಿದಲ್ಲ ನಾನು. ನನ್ನ ಸೇಡಿನ ಜ್ವಾಲೆ ಎನ್ನುವುದು ನನ್ನ ಉದರದಲ್ಲಿ, ನನ್ನ ಹೊಟ್ಟೆಯೊಳಗುಂಟು. ಉರಿತಾ ಉಂಟು.
ಉರಿತುಂಟ?
ಉರಿತಾ ಉಂಟು.
ಸ್ವಲ್ಪ ಇರು.
ಏ ಚಂದಿರ, ಎಲ್ಲಿ ಹೋಗುದು? ಹಾಗೆ ಹೇಳಿದಲ್ಲ.
ಉರಿತುಂಟಂತ ಹೇಳಿದಲ್ಲ.
ಎಲ್ಲ ನನ್ನ ಹೊಟ್ಟೆಯೊಳಗೆ ಉಂಟು ಅಂತ ಹೇಳಿದ್ದು.
ಹುರ್ದಲ್ಲಿಗೆ ನೀರು ಹಾಕ್ಬೇಕು, ಮತ್ತೆ ಬೆಂಕಿ ಹಿಡಿದಿಲ್ಲ.
ಅದು ಆರ್ಬೇಕಂತ ಆದ್ರೆ ನೀನೊಂದು ಕೆಲಸ ಮಾಡ್ಬೇಕು.
ಯಾರು ಮಾಡ್ಬೇಕು?
ಹೋಗಿ ಆ ಮೇಘನನ್ನು ಕೊಲ್ಲಬೇಕು. ಕೊಂದ ಎಂತಾಯ್ತು?
ಎಂತ ಯಾರು ಕೊಲ್ಲುದು?
ಆ ಮೇಘನನ್ನು ಕೊಲ್ಲಬೇಕು. ಮೇಘನನ್ನು ಕೊಂದ ಮಾರನೇ ದಿವಸವೇ ನಾನು ನಿನಗೊಂದು ದೊಡ್ಡ ಹಾರ ತರ್ತೇನೆ.
ಬೇಗನೆ ನಾನು ಕೊಲ್ಬೇಕು.
ಹೌದು.
ಒಂದು ಮಾಡಿ ದಿವಸ ನನಗೊಂದು ಹಾರ. ಒಂದು ಕೆಲಸ.
ಏನು?
ಕೊಲ್ಲುದಾದ್ರೂ ತೊಂದ್ರೆ ಇಲ್ಲ. ಅವ್ರನ್ನ ಕರ್ಕೊಂಡು ಹೋಗ್ತೇನೆ ಪಕ್ಕದ ಮನೆ.
ಪಕ್ಕದ ಮನೆ.
ಕರ್ಕೊಂಡು ಹೋಗ್ತೇನೆ.
ಕೊಂದ್ರೆ ಆಯ್ತಪ್ಪ.
ಆಮೇಲೆ ಹಾರ ಕೈ ಹಾಕುವಾಗ ನೀನ್ ನೋಡಿ ಹಾರ ಕೈ ಹಾಕು.
ಯಾಕೆ?
ಯಾಕಂತ ಹೇಳಿದ್ರೆ ಹೂವಿನ ಹಾರ ಬಿಟ್ಟು ಗಂಧದಕ್ಕೆ ಹಾರ ಕೈ ಹಾಕಿದ್ರೆ ಮತ್ತು ಮತ್ತರಾಗ್ಲೇ ಆಗ್ತದೆ.
ಇಲ್ಲ ಇಲ್ಲ, ಬಿಳಿ ಹೂವಿನ ಮಾಲೆ ತರ್ತೇನೆ.
ಹೌದಾ?
ಹೌದು. ಹಾಗಿದ್ರೆ ನನ್ನ ನಿನ್ನ ಆಯ್ತು.
ಮೇಘನನ್ನು ನಾನು ಕೊಂದು ಬಿಡ್ತೇನೆ.